ರೀತಿಯಲ್ಲಿ ಉದ್ಯೋಗದ ಬಗ್ಗೆ ಅರ್ಜಿಯನ್ನು ಕೊಟ್ಟಂಥವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ನನ್ನ ಗುರಿ ಇರ್ತಕ್ಕಂಥದ್ದು ಇವತ್ತು ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತಲೇ ಇವತ್ತು ನನ್ನ ಎರಡು ಇಲಾಖೆಯಲ್ಲಿ ಏನು ತಪ್ಪುಗಳಾಗಿದ್ದಾವೆ, ಎಲ್ಲೆಲ್ಲಿ ಸ್ವಲ್ಪ ಲೋಪದೋಷಗಳಿದ್ದಾವೆ, ಎಲ್ಲೆಲ್ಲಿ ನಮ್ಮ ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳು ಇವತ್ತು ಕಾರ್ಯರೂಪದಲ್ಲಿ ಇವತ್ತೇನು ಸಂಪೂರ್ಣ ಸ್ಥಗಿತಗೊಂಡಿದ್ದಾವೆ, ಇದೆಲ್ಲದರ ಬಗ್ಗೆ ಕಳೆದ 15 ದಿವಸಗಳಿಂದ ದೆಹಲಿಯ ಕಚೇರಿಯಲ್ಲಿ ಉದ್ಯೋಗ ಭವನದಲ್ಲಿ ಪ್ರತಿನಿತ್ಯ ದಿನಕ್ಕೆ 8-9 ಗಂಟೆಗಳ ಕಾಲ ರಿವ್ಯೂ ಮೀಟಿಂಗ್ಗಳು ನಡೀತಾ ಇದೆ. ಇಡೀ ದೇಶದ ಸುಮಾರು 1918ನೇ ಇಸ್ವಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಹಲವಾರು ಕೈಗಾರಿಕೆಗಳ ಇವತ್ತಿನ ಒಂದು ಸ್ಥಗಿತಗೊಂಡಂಥದ್ರ ವಿಷಯದಲ್ಲಿ ಹಲವಾರು ಮಾಹಿತಿಗಳನ್ನು ಪಡೆದು ಅದಕ್ಕೆಲ್ಲ ಒಂದು ಹೊಸ ಜೀವ ತುಂಬತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದೇನೆ.
ಸರ್, ಬ್ರೇಕ್ ತಗೊಂಡಿಲ್ಲಂಗೆ ಇಷ್ಟು.
ರೀತಿಯಲ್ಲಿ ಉದ್ಯೋಗದ ಬಗ್ಗೆ ಅರ್ಜಿಯನ್ನು ಕೊಟ್ಟಂಥವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಾರೆ. ನನ್ನ ಗುರಿ ಇರ್ತಕ್ಕಂಥದ್ದು ಇವತ್ತು ನಿರುದ್ಯೋಗದ ಸಮಸ್ಯೆಯನ್ನು ಬಗೆಹರಿಸಬೇಕು ಅಂತಲೇ ಇವತ್ತು ನನ್ನ ಎರಡು ಇಲಾಖೆಯಲ್ಲಿ ಏನು ತಪ್ಪುಗಳಾಗಿದ್ದಾವೆ, ಎಲ್ಲೆಲ್ಲಿ ಸ್ವಲ್ಪ ಲೋಪದೋಷಗಳಿದ್ದಾವೆ, ಎಲ್ಲೆಲ್ಲಿ ನಮ್ಮ ಪಬ್ಲಿಕ್ ಸೆಕ್ಟರ್ ಯೂನಿಟ್ಗಳು ಇವತ್ತು ಕಾರ್ಯರೂಪದಲ್ಲಿ ಇವತ್ತೇನು ಸಂಪೂರ್ಣ ಸ್ಥಗಿತಗೊಂಡಿದ್ದಾವೆ, ಇದೆಲ್ಲದರ ಬಗ್ಗೆ ಕಳೆದ 15 ದಿವಸಗಳಿಂದ ದೆಹಲಿಯ ಕಚೇರಿಯಲ್ಲಿ ಉದ್ಯೋಗ ಭವನದಲ್ಲಿ ಪ್ರತಿನಿತ್ಯ ದಿನಕ್ಕೆ 8-9 ಗಂಟೆಗಳ ಕಾಲ ರಿವ್ಯೂ ಮೀಟಿಂಗ್ಗಳು ನಡೀತಾ ಇದೆ. ಇಡೀ ದೇಶದ ಸುಮಾರು 1918ನೇ ಇಸ್ವಿಯಿಂದ ಪ್ರಾರಂಭ ಆಗಿರ್ತಕ್ಕಂಥ ಹಲವಾರು ಕೈಗಾರಿಕೆಗಳ ಇವತ್ತಿನ ಒಂದು ಸ್ಥಗಿತಗೊಂಡಂಥದ್ರ ವಿಷಯದಲ್ಲಿ ಹಲವಾರು ಮಾಹಿತಿಗಳನ್ನು ಪಡೆದು ಅದಕ್ಕೆಲ್ಲ ಒಂದು ಹೊಸ ಜೀವ ತುಂಬತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದೇನೆ.
ಸರ್, ಬ್ರೇಕ್ ತಗೊಂಡಿಲ್ಲಂಗೆ ಇಷ್ಟು.